ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ನಮಗೆ ದೈವತ್ವಕ್ಕೆ ಏರೋದಕ್ಕೆ ಭಗವಂತ ಈ ಒಂದು ಮಾನವ ಜನ್ಮವನ್ನು ಕೊಟ್ಟಿದ್ದಾನೆ. ಆದರೆ ದೈವತ್ವಕ್ಕೆ ಏರಬೇಕಂದ್ರೆ ನಾವೇನು ಮಾಡಬೇಕು? ಧರ್ಮದಿಂದ ಸಂಪಾದನೆ ಮಾಡಬೇಕು. ಧರ್ಮದಿಂದ ಅರ್ಥವನ್ನು ಸಂಪಾದನೆ ಮಾಡಬೇಕು. ಅರ್ಥ ಅಂದರೆ ಇಲ್ಲಿ ಹಣ, ಅಂತಸ್ತು ಮತ್ತು ದುಡ್ಡು, ಒಡವೆ, ವಸ್ತ್ರ, ಮನೆ ಅದೆಲ್ಲ ಬರುತ್ತೆ ಇದರಲ್ಲಿ. ಅರ್ಥವನ್ನು ಸಂಪಾದನೆ ಮಾಡಬೇಕು. ಸೊ ಈ ಧರ್ಮದಿಂದ ಸಂಪಾದನೆ ಮಾಡಿರುವ ಅರ್ಥದಿಂದ ನಮ್ಮ ಕಾಮನೆಗಳನ್ನು ಧರ್ಮದ ಚೌಕಟ್ಟಿನಲ್ಲಿ ಪೂರೈಸಿಕೊಳ್ಳಬೇಕು. ಆಗ ನಾವು ಮೋಕ್ಷಕ್ಕೆ ಅರ್ಹತೆಯನ್ನು ಪಡಿತೀವಿ. ಇಷ್ಟು ಆಗಬೇಕಾದ್ರೆ ನಮಗೇನು ಬೇಕು? ಆರೋಗ್ಯ ಬೇಕು. ಸೊ ಅದಕ್ಕೋಸ್ಕರ ಆಯುರ್ವೇದ ಹೇಳುತ್ತೆ, ಧರ್ಮಾರ್ಥ ಕಾಮ ಮೋಕ್ಷಾಣಾಂ ಆರೋಗ್ಯಂ ಮೂಲಮುತ್ತಮಂ. ಅಂದರೆ ನಾವು ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳನ್ನು ಸಾಧಿಸಬೇಕಂದ್ರೆ ನಮಗೆ ಆರೋಗ್ಯ ಬೇಕು. ಆರೋಗ್ಯ ಬೇಕು ಅನ್ನುವಂಥವರು ಆರು ಸಂಗತಿಗಳನ್ನು ಗಮನಿಸಬೇಕು. ಒಂದು, ಪ್ರತಿನಿತ್ಯ ನಮಗೆ ಬೆಳಗ್ಗೆ ಅಥವಾ ಸಂಜೆಯ ಅರ್ಧ ಗಂಟೆಯ ಬಿಸಿಲು ನಮ್ಮ ದೇಹದ ಮೇಲೆ ಬೀಳುವಂತೆ ನಾವು ಎಚ್ಚರ ವಹಿಸಬೇಕು. ಮತ್ತು ಎರಡನೇದಾಗಿ ಗಾಳಿ, ನಮಗೆ ತಾಜಾ ಗಾಳಿ ಬೇಕು. ದೀರ್ಘ ಉಸಿರಾಟ ಮಾಡಬೇಕು. ಒಳ್ಳೆಯ ಗಾಳಿ, ಶುಭ್ರವಾದ ಶುದ್ಧವಾದ ಬೆಳಗಿನ ಮತ್ತು ಸಂಜೆಯ ಗಾಳಿಯಲ್ಲಿ ನಾವು ವಿಹಾರ ಮಾಡಬೇಕು. ನಂತರ ನಮಗೆ ಬೇಕಾಗಿರುವಂಥದ್ದು ನೀರು. ಬೆಳಗ್ಗೆ ಜಾಸ್ತಿ ಬೇಕು, ಮಧ್ಯಾಹ್ನ ಸ್ವಲ್ಪ ಕಡಿಮೆ, ಸಂಜೆ ಇನ್ನೂ ಕಡಿಮೆ, ರಾತ್ರಿ ತುಂಬ ಕಡಿಮೆ ನೀರಿನ ಅವಶ್ಯಕತೆ ನಮಗೆ ಇದೆ. ನಂತರ ನಮಗೆ ಬೇಕಾಗಿರುವಂಥದ್ದು ಹಿತಮಿತವಾದ ಆಹಾರ. ಇದು ತುಂಬ ಮುಖ್ಯ. ನಾವು ಇದರಲ್ಲಿ ಮಾತ್ರ ತುಂಬ ತುಂಬ ಎಡವುತ್ತಾ ಇದ್ದೀವಿ. ನಂತರ ನಮಗೆ ಬೇಕಾಗಿರುವಂಥದ್ದು ವ್ಯಾಯಾಮ ಅಥವಾ ಯೋಗ ಅಥವಾ ವಾಕಿಂಗ್. ಸೊ ಯಾವುದಾದ್ರು ನಾವು ಇದನ್ನು ಒಂದನ್ನು ನಮ್ಮ ಜೀವನದಲ್ಲಿ ಒಂದು ಗಂಟೆ ಕಾಲ ಅಳವಡಿಸಿಕೊಂಡಿರಬೇಕು. ನಂತರ ನಮಗೆ ಬೇಕಾಗಿರುವಂಥದ್ದು ರಾತ್ರಿ ಹೊತ್ತು ಮಾತ್ರ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಹಗಲು ನಿದ್ರೆ ಒಳ್ಳೆಯದಲ್ಲ. ರಾತ್ರಿ ಹೊತ್ತು ನಾವು ಮಾಡುವ 6-7 ಗಂಟೆಗಳ ಗಾಢ ನಿದ್ರೆ ನಮಗೆ ಸರ್ವ ವಿಧದಲ್ಲೂ ಆರೋಗ್ಯವನ್ನು ತಂದುಕೊಡುತ್ತೆ. ನಂತರ ನಮಗೆ ಬೇಕಾಗಿರುವಂಥದ್ದು ಒಳ್ಳೆಯ ಆಲೋಚನೆಗಳು ಮತ್ತು ಒಳ್ಳೆಯ ವಿಸರ್ಜನೆ. ಸೊ ಇವು ಚೆನ್ನಾಗಿದ್ದರೆ, ಈ ಆರು ಸಂಗತಿಗಳು ಚೆನ್ನಾಗಿದ್ದರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಆಗ ನಾವು ಖಂಡಿತ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಸಾಧಿಸಲಿಕ್ಕೆ, ಮಾನವತ್ವದಿಂದ ದೈವತ್ವಕ್ಕೆ ಏರಲು ಸಹಕಾರಿಯಾಗುತ್ತೆ. ಸೊ ಇದನ್ನೆಲ್ಲ ತಾವೆಲ್ಲ ಅಳವಡಿಸಿಕೊಳ್ಳಿ, ಆರೋಗ್ಯವಂತರಾಗಿ ಮೋಕ್ಷಕ್ಕೆ ಅಧಿಕಾರಿಗಳಾಗಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.